ಹೆಚ್ ಮೇಟಿಯವರು ಹನ್ನೆರಡೂವರೆ ಗಂಟೆಯಲ್ಲಿ ಇವತ್ತು ನಿಧನರಾಗಿದ್ದಾರೆ ನಾನು ಯಾವತ್ತೂ ವ್ಯವಹಾರ ಮೂರು ದಿನಗಳ ಹಿಂದೆ ಭೇಟಿ ಮಾಡಿದ್ದೆ ಆಗ ಆಕ್ಸಿಜನ್ನು ತಗೊಳ್ತಕ್ಕಂಥ ಹೆಲ್ಪು ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ ಬಟ್ ಡಾಕ್ಟ್ರ್ ಜೊತೆ ಮಾತಾಡಿದೆ ಡಾಕ್ಟ್ರು ಏನಾಗಲ್ಲ ರಿಕವರ್ ಆಗ್ತಾರೆ ಅವರು ಬಂದಾಗ ಭಾಳ ತೊಂದರೆ ಇತ್ತು ಈಗ ತೊಂದರೆ ಎಲ್ಲ ನಿವಾರಣೆ ಆಗ್ತಾಯಿದೆ ಅಂತ ಹೇಳಿದ ಮೇಲೆ ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಅಂತ ಗೊತ್ತಿರಲಿಲ್ಲ ಒಬ್ಬ ಅತ್ಯಂತ ಇಷ್ಟಾವಂತ ಮತ್ತೆ ನನಗೆ ಬಹಳ ಆಪ್ತನಾಗಿದ್ದಂಥವ್ರು ಮಾಜಿ ಮಂತ್ರಿ ಆಗಿದ್ದಂಥವ್ರು ಅರಣ್ಯ ಮಂತ್ರಿ ಆಗಿದ್ದರು ಆಮೇಲೆ ಒಮ್ಮೆ ಸಂಸದ ಕೂಡ ಇದ್ದರು ನಾನು ತೊಂಬತ್ತಾರರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಮೇಟಿ ನೀನು ಬಾಗಲಕೋಟೆಯಲ್ಲಿ ನಿಂತ್ಕೋಬೇಕು ಅಂತಂದಾಗ ಮಂತ್ರಿ ಕೆಲಸ ಬಿಟ್ಟುಕೊಂಡು ನಿಂತ್ಕೊಂಡಿದ್ದೀನಿ ಅಷ್ಟು ಮಟ್ಟಿಗೆ ಭಾಳ ನಿಯತ್ತಾದಂಥ ಮನುಷ್ಯ ಜೊತೆಗೆ ನನಗೆ ಭಾಳ ಲಾಯಲ್ಲು ನೂರಕ್ಕೆ ಮೂರು ಲಾಯಲ್ ಆಗಿದೆ ಆಗಿದ್ದಂಥ ಸೊ ಅಂಥವರು ನಮ್ಮ ನಗರಿದ್ದಾರೆ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ ಮೂಲತಃ ವ್ಯವಸಾಯಗಾರರು ನನ್ನ ರಾಜಕೀಯ ಮಾಡ್ತಾಯಿದ್ರು ನಾನು ಯಾವಾಗಲೂ

ವಿಧಾನಸಭಾ ಕ್ಷೇತ್ರದ ಸೇವೆಯಾಗಿದೆ ಅಲ್ಲಿ ಎರಡು ಸಾರಿ ಎಮ್ ಎಲ್ ಎ ಆಗಿರ್ಬೋದು ಒಂದು ಸಾರಿ ಎಮ್ ಎಲ್ ಎ ಆಗಿರ್ಬೋದು ಆಮೇಲೆ ಪಾರ್ಲಿಮೆಂಟನಿರ್ ಪಾರ್ಲಿಮೆಂಟ್ನಲ್ಲಿ ಪಾಪ ಹಿಂದಿ ಕಲೀಲಿಕ್ಕೆ ಭಾಳ ಪ್ರಯತ್ನ ಮಾಡ ಸ್ವಲ್ಪ ಕಲ್ತಿದ್ವನ ಕಾಣಿಸ್ತದೆ ಎಚ್ ವೈ ಮೇಟಿಯವರು ಎಚ್ ವೈ ಮೇಟಿಯವರು ನನಗೆ ಭಾಳ ಲಾಯಲ್ ಆಗಿದ್ದಂಥ ಒಬ್ಬ ರಾಜಕಾರಣಿ ನನಗಿಂತ ಒಂದು ವರ್ಷ ದೊಡ್ಡವರು ಈಗ ಎಂಬತ್ತು ವರ್ಷ ಆಗಿದೆ ಅವ್ರಿಗೆ ನನಗೆ ಎಪ್ಪತ್ತ ಒಂಬತ್ತು ನಡೀತಾ ಇದೆ ಬಟ್ ಅವ್ರಿಗೆ ಒಂದು ಸಾರಿ ಎಂಬತ್ತೈದರಲ್ಲಿ ಪ್ರಯತ್ನ ಮಾಡಿದ್ದೆ ಟಿಕೆಟ್ ಕೊಡಿಸೋಕ್ಕೆ ಅವ್ರಿಗೆ ಆಗ ಸಿಕ್ಕಲಿಲ್ಲ ಎಂಬತ್ತೊಂಬತ್ತರಲ್ಲಿ ಸಿಕ್ಕಿತ್ತು ಆಮೇಲೆ ಶಾಸಕರಾದರಲ್ಲಿ ಉಳ್ಯರ್ ಬಿಡೋದಿಲ್ಲ ಬಟ್ ಭಾಳ ಒಳ್ಳೆ ನಡತೆ ಇದ್ದಂಥ ವ್ಯಕ್ತಿ ಜನಪರವಾದಂಥ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ನಾನು ಮಂತ್ರಿ ಮಾಡಲಿ ಮಾಡದೆ ಹೋಗಲಿ ಅವರು ಬಹಳ ನಿಷ್ಠೆಯಿಂದ ಪಕ್ಷಕ್ಕೆ ದುರಿತಕ್ಕಂಥ ಕೆಲಸ ಸೊಮ್ಮೆ ಮಂತ್ರಿ ಆಗಿದ್ರು ಒಮ್ಮೆ ಲೋಕಸಭಾ ಸದಸ್ಯರಾಗಿದ್ದರು ಆಮೇಲೆ ಈ ಬಾರಿ ಶಾಸಕರಾಗಿದ್ದರು ಅದು ಭಾಳ ಸುಲಭದ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ನೇಟಿಯವರು ಆ ಕ್ಷೇತ್ರದಿಂದ ಬಾಗಲಕೋಟೆ ಕ್ಷೇತ್ರದಿಂದ ಗೆಲ್ಲದ್ದು ಅಂತಂದರೆ ಅವರ ಜನಪ್ರಿಯತೆಯಿಂದ ಗೆದ್ದಿದ್ದು ಜನಗಳ ಜೊತೆ ಅವರ ಒಡನಾಟ ಅವರಿಂದ ಗೆದ್ದಿದ್ದರು ಸೊ ಅಂಥವರು ಇವತ್ತು ನಮ್ಮನ್ನು ಆಗ್ಲಿದ್ದಾರೆ ಇದು ವೈಯಕ್ತಿಕವಾಗಿ ನಷ್ಟ ಕೂಡ ನೋಡೋದು ಅವರು ಸಾವು ದುರ್ತುಪಡಿಸ್ತಕ್ಕಂಥ ಶಕ್ತಿ ಕೊಠಡಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರ ಕುಟುಂಬವರ್ಗವರಿಗೆ ಅವರ ಅಭಿಮಾನಿಗಳಿಗೆ ಅವ್ರ ಸಾವು ದುರ್ತುಪಡಿಸ್ತಕ್ಕಂಥ ಶಕ್ತಿ ಕೊಟ್ಟು ಅಂತ ಹೇಳಿ ಆಸ್ಪತ್ರೆಗೂ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರೆ ಇದು ಮೂರು ಮೂರು ದಿನ ಈಗ ಮೂರು ದಿನಗಳ ಹಿಂದೆ ನಾನು ಮೈಸೂರಿಗೆ ಹೋಗೋಕೆ ಮುಂಚಿತವಾಗಿ ಎನ್ನೆ ಮೈಸೂರಿಗೆ ಹೋದೆ ಅದಕ್ಕಿಂತ ಒಂದು ದಿನ ಮುಂಚಿತವಾಗಿ ಭೇಟಿ ಮಾಡಿದ್ದೆ ಭೇಟಿ ಮಾಡಿದಾಗ ಚೆನ್ನಾಗೇ ಮಾತಾಡಿದ್ರು ಡಾಕ್ಟ್ರ್ ಜೊತೆಲೂ ಕೂಡ ಚೆನ್ನಾಗಿ ಮಾತು ಡಾಕ್ಟ್ರ್ ಜೊತೆಲೂ ಕೂಡ ನಾನು ಮಾತಾಡಿದೆ ಡಾಕ್ಟ್ರು ರಿಕವರ್ ಆಗ್ತಾರೆ ಅಂತ ಎಲ್ಲ ಹೇಳಿದರು ಸೊ ನಾನು ಇಷ್ಟು ಜಲ್ದಿ ಸಾಯ್ತಾರೆ ಅಂತ ಕಂಡಿರಲಿಲ್ಲ ಸುಮಾರು ಎಂಬತ್ತ ಮೂರರಿಂದ ನಾನು ಎಮ್ ಎಲ್ ಎ ಆಗ್ತೇನೆ ಇವತ್ತು ಮೇಟಿಯವರ ಮಗಳು ಅವ್ರ ಮನೆ ಇದೆ ಆರ್ ಟಿ ನಗರದಲ್ಲಿ ಅಲ್ಲಿ ಸಾಯಂಕಾಲದವರ್ಗ ಅಲ್ಲಿ ಸಿದ್ದು ಮತ್ತೆ ಸಾಯಂಕಾಲದ ಮೇಲೆ ಆಂಬುಲೆನ್ಸ್ನಲ್ಲಿ ಬಾಗಿಲು ಹೋಗ್ತಾರೆ ನಾಳೆ ಎರಡು ಗಂಟೆಗೆ ಕ್ರಿಮೇಷನ್ ಆಗಿದೆ ಸರ್ಕಾರಿ ಹಾಂ ಸರ್ಕಾರಿ ಹೌದು ಸರ್ಕಾರಿ ಗೌರವ ಕೊಟ್ಟೆ ಕೊಡ್ತೀನಿ ನಾನು ಹೋಗ್ತೀನಿ ನಾಳೆ ಹೋಗ್ತೀನಿ